ಆರು.
ಹಲೋ,
I.
ಮುಕ್ತ ವಿಷಯ ಚರ್ಚಾ.
ಉತ್ತರ.
ಈ ವಿಷಯದಾಗ ಮನ್ಯಾಗ ಜ್ವರ ಬಂದ್ರ ಏನ್ ಮಾಡ್ತಾರ ಅಂತೇಳಿ, ಹೌದಿಲ್ಲ? ಹಾ, ಚೈತ್ರ, ನೀನೇ ಹೇಳವ. ಬಾಳ ಜ್ವರ ಬಂದಿರ್ತಾವ ಅಂತ ಇಟ್ಕೊ ನಿಮ್ಗ, ಅವಾಗ ನಿಮ್ ಮನ್ಯಾಗ ಏನ್ ಆರೈಕೆ ಮಾಡ್ತಾರವ?
ಗುಳಿಗೆ ಹಾಕ್ತಾರ, ಎಣ್ಣೆ ಕುಡಿಸ್ತಾರ, ಮೈ.
ಹ್ಮ್ ರಸಿಸಲ. ಹ್ಮ್ ಮೇ ಏನ್ ತಗೊಂಡ್ ಒರೆಸ್ತಾರ?
ಅರ್ಬಿ ತಗೊಂಡ್ರಿ.
ಅರಿವಿ ತಗೊಂಡ್ ಒರೆಸ್ತಾರ. ಯಾಕೆ ಒರೆಸ್ಬೇಕು ಸಿಸಲ? ಯಾಕೆ ಒರೆಸ್ಬೇಕು?
ಅಂದ್ರೆ ಮೈ ತಣ್ಣಗಾತದ್ರಿ.
ಆ ಸ್ವಲ್ಪ ತಣ್ಣಗಾದ್ರ ಮುಂದೆ ದವಾಖಾನಿಗೆ ಹೋಗಕ್ ಬರ್ತದ ಅಂತೇಳಿ ಒರೆಸ್ತಾರ. ಸುಮ್ ಭಾಳ ಜ್ವರ ಬಂದಿದ್ವು ಅಂದ್ರ ಅವಾಗ ಇಂಜೆಕ್ಷನ್ ಮಾಡಲ್ಲ, ಗುಳಿಗೆನೂ ಇದು ಮಾಡಲ್ಲ, ಹೌದಿಲ್ಲ?
ಹ್ಮ್.
ದಾನ ಹೇಳವ, ನಿಮ್ಮ ಮನೆಗೆ ಏನ್ ಆರೈಕೆ ಮಾಡ್ತಾರ ಹೇಳವ?
ಎಣ್ಣೆ ಹಾಕ್ತಾರ, ಗುಳಿಗೆ ಹಾಕ್ತಾರ, ಮೈ ಒರೆಸ್ತಾರ.
ಮೈ ಒರೆಸ್ತಾರ. ಖುಷಿ, ಕಾವ್ಯ, ಖುಷಿ ಹೇಳವ, ನಿಮ್ಮ ಮನೆಗೆ ಯಾವ ತರ ಮಾಡ್ತಾರ?
ಗುಳಿಗೆ ಹಾಕ್ತಾರ.
ಗುಳಿಗೆ ಹಾಕ್ತಾರ ಸಿರ್ಸಲ. ಮತ್ತ?
ಎಣ್ಣೆ ಎಣ್ಣೆ ಹಾಕ್ತಾರ.
ಎಣ್ಣೆ ನೀ ಕುಡ್ದಿದಿ?
ಹ್ಮ್.
ಜ್ವರ ಬಂದಾಗ ಎಣ್ಣೆ ಕುಡ್ದಿ, ಗುಳಿಗೆನೂ ಕುಡ್ದಿದಿ, ಮತ್ತೇನ್ ಮಾಡ್ತಾರವ?
ಸೂಜಿ ಮಾಡ್ತಾರೆ.
ಸೂಜಿ. ಇದೆಲ್ಲ ಆದ್ಮೇಲೆ ದವಾಖಾನಿಗೆ ಹೋಗ್ತೀರಾ?
ಹ್ಮ್.
ದವಾಖಾನಿಗೆ ಹೋಗಿದ್ರಿ?
ಹ್ಮ್, ಹೋಗಿದೆ.
ಸೂಜಿ ಮಾಡ್ಸಿ ಬಂದಿ?
ಹ್ಮ್.
ಹಾ. ಕಾವ್ಯ, ನೀ ಹೇಳವ, ಜ್ವರ ಬಂದಾಗ ನಿಮ್ಮ ಮನೆಗೆ ಏನ್ ಮಾಡ್ತಾರ?
ಗುಳಿಗೆ.
ಗುಳಿಗೆ ಹಾಕ್ತಾರ. ಮತ್ತ?
ಎಣ್ಣೆ.
ಎಣ್ಣಿ. ಮತ್ತೇನ್ ಮಾಡ್ಬೇಕು? ಆ, ಏನ್ ತಂದು ಒರೆಸ್ಬೇಕು?
ಒತ್ತು.
ಬಟ್ಟಿ ತಗೊಂಡು ನೀರ್ ಹಚ್ಚಿ ಒರೆಸ್ತಾರ, ಹೌದಿಲ್ಲ? ಇದೆಲ್ಲ ಒರೆಸೋದ್ರಿಂದ ಏನಂತ, ಮೈ ಜಾಸ್ತಿ ಸುಡ್ತಿತ್ತಂದ್ರ ಕಡಿಮೆ ಆಗ್ತದ. ಕಡಿಮೆ ಆದ್ಮೇಲೆ ದವಾಖಾನಿಗೆ ಹೋಗ್ಬೋದು, ಹೌದಿಲ್ಲ? ಈ ತರ ದವಾಖಾನೆಗೆ ಹೇಳ್ಯಾರ ನಿಮ್ಗ?
ಹ್ಞೂನ್ರಿ.
ನೀವ್ ಕೇಳಿರೇನ?
ಹ್ಮ್.
ನೀವ್ ಕೇಳಿರಾ? ಡಾಕ್ಟರ್ ನಿಮಗೆ ಹೇಳ್ಯಾರ, ನಿಮ್ ಪಪ್ಪ ಅಮ್ಮಂಗ ಹೇಳ್ಯಾರ? ಕಾವ್ಯ, ನಿನಗೆ ಹೇಳ್ಯಾರ? ಹೌದಾ? ಮಾಡಿದೆ ನಂಗ. ಏ ಸಾನಿ, ಹೊಡಿಬಾರ್ದಮ್ಮ. ಹ್ಮ್ ಆ, ಶ್ವೇತಾ, ನೀ ಹೇಳವ, ನಿಮ್ಮ ಮನೆಗೆ ಯಾವ ತರ ಮಾಡ್ತಾರ?
ಸೂಜಿ.
ಅಲ್ಲ, ನಿನಗ್ ಜಾಸ್ತಿ ಜ್ವರ ಬಂದಿದಂದ್ರ ಮನೆಗೆ ಯಾವ ತರ ಆರೈಕೆ ಮಾಡ್ತಾರ? ಮನ್ಯಾಗ, ಡಾಕ್ಟರ್ ಬಲ್ಲಿ ಬೇಡ, ಮೊದ್ಲ ಮನ್ಯಾಗ.
ತಾಕು ಬರುತ್ತೆ.
ಡಾಕ್ಟ್ರೇ ಫಸ್ಟ್ ಬಂದ್ಬಿಡ್ತಾರ? ಬರೋಣ ಸೂಜಿ ಮಾಡ್ತಾರಾ?
ಇಲ್ಲರಿ, ಎಣ್ಣೆ ಕೊಡ್ತಾರೆ.
ಹ್ಮ್. ಎಣ್ಣೆ ಕೊಡ್ತಾರಾ? ಇಲ್ಲ, ನಾವು ದವಾಖಾನಿಗೆ ಹೋಗೋದ್ಕಿಂತ ಮೊದಲು ಮನ್ಯಾಗ ಮನೆಗೆ ಏನ್ ಮಾಡ್ತಾಳೆ ಮಮ್ಮಿ ರಚಿತಾ
ಮೈ ಒರೆಸುತ್ತಾರೆ.
ಮನೆಗೆ? ಆ ಮೈ ಒರೆಸ್ತಾರ. ಏನ್ ತಗೊಂಡ್ ಒರೆಸ್ತಾರ?
ಅಲ್ಲಿ ಬಟ್ಟೆ ತೋನ ಒರೆಸುತ್ತಾರೆ.
ಆ, ಬಟ್ಟಿ ತಗೊಂಡು ನೀರ್ ಹಚ್ಚಿ ಮೈ ಒರೆಸ್ತಾರ. ಯಾಕೆ ಒರೆಸ್ಬೇಕು?
ಚವ ಪಾಪನ್ನು ಒರೆಸುತ್ತೀವಿ.
ಹಾ, ಜ್ವರ ಬಾಳ ಬಂದ್ರ ಒರೆಸ್ಬೇಕಂತ ಹೇಳ್ಯಾರಿಲ್ಲ ಡಾಕ್ಟರ್? ಹೇಳ್ಯಾರಿಲ್ಲ? ಹಾ, ರಚಿತಾ, ನೀ ಹೇಳವ ನೋಡು.
ಅಲ್ಲೇ ನಿಂದ್ರು.
ರಚಿತಾ, ನಿನಗ್ ಗೊತ್ತದಾ? ನಿನ್ ಗೊತ್ತಿಲ್ಲ? ಮೈ ಒರ್ಸಳಿಲ್ಲ ಮಮ್ಮಿ? ಜ್ವರ ಬಂದಾಗ ಎಣ್ಣೆ ಹಾಕ್ಯಾಳ ಏನ್? ಒಮ್ಮೆಗೆ ಡಾಕ್ಟರ್ ಬಳಿಗೆ ಹೋಗಿದ್ರಿ? ಡಾಕ್ಟರ್ ಬಳಿ ಹೋಗಿದ್ರಾ? ಪಲ್ಲವಿ, ನೀ ಹೇಳವ. ನಿನ್ ಮೊನ್ನೆ ಜ್ವರ ಬಂದಿಲ್ಲ, ಏನ್ ಮಾಡಿದ್ರಿ ಮಮ್ಮಿ?
ಪೂಜೆ ಮಾಡ್ಸ್ಯಾಳ.
ಬಾ.